ಎಲ್ಲರಿಗೂ ಶ್ರೀಮಂತ ಟೈಮ್ಸ್ಗೆ ಸ್ವಾಗತ. ನಾನು ಅಮಿತ್ ದೇಸಾಯಿ. ಆ, ಬನ್ನಿ ಇವತ್ತಿನ ಮೇಜರ್ ನ್ಯೂಸ್ಗಳ್ಯಾವುದು ಹಾಗೆ ಮೇಜರ್ ಸ್ಟಾಕ್ ಇವೆಂಟ್ಸ್ಗಳ್ಯಾವುದು ಅಂತ ಚೆಕ್ ಮಾಡೋಣ. ಸೊ ಮೊದಲೇದಾಗಿ ನೋಡೋದಾದರೆ ಸೆಬಿಯ ಅಧ್ಯಕ್ಷರಾದಂಥ ತುಹಿನ್ ಕಾಂತ್ ಪಾಂಡೆ ಇವರು ಒಂದು ಇಂಟರ್ವ್ಯೂ ಇತ್ತು ಇವತ್ತಿನ ದಿವಸ ಏಪ್ರಿಲ್ ತರ್ಟಿಯತ್ಗೆ ಒಂದು ಇಂಟರ್ವ್ಯೂ ಅಲ್ಲಿ ಅವ್ರು ಹೇಳಿದ್ದಾರೆ, S M E I P O ಅಲ್ಲಿ ಇನ್ವೆಸ್ಟ್ ಮಾಡ್ಬೇಕಾದ್ರೆ ಸ್ವಲ್ಪ ವಾಚ್ಫುಲ್ ಆಗಿ ಇನ್ವೆಸ್ಟ್ ಮಾಡಿ ಅಂತ. ಕಾರಣ ಇಷ್ಟೇ, ಸುಮಾರು ಜನ ತಪ್ಪು ತಪ್ಪು ಸಲಹೆಗಳನ್ನು ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಏನು ಇನ್ವೆಸ್ಟ್ ಮಾಡ್ತಾರೆ ಅವರು ಒಂದು ಶಾರ್ಟ್ ಟರ್ಮ್ ಪ್ರಾಫಿಟ್ಗೋಸ್ಕರ ಆಸೆ ಪಟ್ಟು ಈ ಥರ ಪ್ರಾಬ್ಲಮ್ಗಳಾಗ್ತಾ ಇದೆ. ಹಾಗಾಗಿ S M E I P ಒಗಳಲ್ಲಿ invest ಮಾಡ್ಬೇಕಾದ್ರೆ may be S M E I P ಒನೇ ಸುಳ್ಳು ಇರ್ಬೋದು ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ S M E I P ಒಗಳಲ್ಲಿ invest ಮಾಡ್ಬೇಕಾದ್ರೆ ಸ್ವಲ್ಪ ಜಾಗರೂಕತೆಯಿಂದ ಮಾಡಿ ಅಂತ ಸೆಬಿಯ ಅಧ್ಯಕ್ಷರು ಹೇಳಿದ್ದಾರೆ. ಸೊ ಇನ್ನು ನಮ್ಮ ಎರಡನೇ ಸುದ್ದಿಯನ್ನು ನೋಡೋದಾದರೆ ವೇದಾಂತ ಕಂಪನಿಯ ಒಂದು ಕ್ವಾರ್ಟರ್ ಫೋರ್ ರಿಸಲ್ಟ್ ಬಂದಿದೆ. ಇದು ಒನ್ ಫಿಫ್ಟಿ ಫೋರ್ ಪರ್ಸೆಂಟ್ ಅಷ್ಟು ಒಂದು ಪ್ರಾಫಿಟನ್ನು ಮಾಡಿದೆ ಕ್ವಾರ್ಟರ್ ಫೋರಲ್ಲಿ. ಸೊ ಇದು almost three thousand four eighty three crore ಅಷ್ಟು ಒಂದು ಪ್ರಾಫಿಟನ್ನು ಮಾಡಿದೆ. ಸೊ ಇದಕ್ಕೆ ಮುಖ್ಯ ಕಾರಣ ಅಲ್ಯೂಮಿನಿಯಂ ಮತ್ತು ಜಿಂಕ್ಗಳ ಒಂದು ಪ್ರಮಾಣ ಜಾಸ್ತಿ ಆಗಿರೋದು, ಹಾಗೆ ಗಣಿಗಾರಿಕೆಯ ಒಂದು ಆಪ್ಟಿಮೈಸೇಷನ್ ಇಂದಾಗಿ ಈ ಒಂದು ಪ್ರಾಫಿಟ್ ಜಾಸ್ತಿ ಆಗಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಇದಾಗಿತ್ತು ಇವತ್ತಿನ ಸುದ್ದಿಗಳು. ಬನ್ನಿ ಮಾರ್ಕೆಟ್ ಏನಾಗಿತ್ತು ಅಂತ ಚೆಕ್ ಮಾಡೋಣ. ಸೊ ನಮ್ಮ ನಿಫ್ಟಿಯನ್ನು ನೋಡೋದಾದರೆ ಮಾರ್ಕೆಟ್ ಇವತ್ತು ಒಂದು ಸೈಡ್ ವೇಸ್ ಇತ್ತು. So end of the day ಒಂದು ಪಾಯಿಂಟ್ ಅಷ್ಟು ಒಂದು ನೆಗೆಟಿವ್ ಸೆಂಟಿಮೆಂಟಲ್ಲಿ ಎಂಡ್ ಆಗಿದೆ. ಸೊ ಇನ್ನು ಮೇಜರ್ ಸೆಕ್ಟರ್ ಮೂವ್ಮೆಂಟ್ ಯಾವುದು ಅಂತ ಚೆಕ್ ಮಾಡೋದಾದರೆ real estate sector one point nine one percent ಅಷ್ಟು ಒಂದು ಅಪ್ ಮೂವ್ಮೆಂಟನ್ನು ಕೊಟ್ಟರೆ, P S U bank two point two three percent ಅಷ್ಟು ಒಂದು ಡೌನ್ ಮೂವ್ಮೆಂಟನ್ನು ಕೊಟ್ಟಿದೆ. ಸೊ ಇನ್ನು media sector two point one eight percent ಅಷ್ಟು ಡೌನ್ ಮೂವ್ಮೆಂಟನ್ನು ಕೊಟ್ಟಿದೆ. ಸೊ ಇನ್ನು ನಮ್ಮ F I I D I I data ನೋಡೋದಾದರೆ ಎಫ್ ಐ ಐ ಮತ್ತು ಡಿ ಐ ಇಬ್ಬರು ಕೂಡ ನೆಟ್ ಬೈಯರ್ಸ್ ಆಗಿದ್ದಾರೆ ನಿನ್ನೆ ದಿವಸ. ಸೊ ಡಿ ಐ ಅವರು ಬಂದು ಸಾವಿರದ ಮುನ್ನೂರ ಅರವತ್ತೊಂಬತ್ತು ಕೋಟಿಗಳಷ್ಟು ನೆಟ್ ಬೈಯರ್ಸ್ ಆಗಿದ್ದರೆ, ಎಫ್ ಐ ಐ ಅವರು ಎರಡು ಸಾವಿರದ ಮುನ್ನೂರ ಎಂಬತ್ತೈದು ಕೋಟಿಗಳಷ್ಟು ನೆಟ್ ಬೈಯರ್ಸ್ ಆಗಿದ್ದಾರೆ. ಸೊ ಇನ್ನು ನಮ್ಮ ಮೇಜರ್ ಸ್ಟಾಕ್ ಮೂವ್ಮೆಂಟ್ಗಳು ಯಾವುದಿತ್ತು ಇವತ್ತಿನ ದಿವಸ ಅಂತ ಚೆಕ್ ಮಾಡೋದಾದರೆ, ಟಾಪ್ ಗೇನರ್ಸಲ್ಲಿ ಸೊನಾಟಾ ಸಾಫ್ಟ್ವೇರ್ ಲಿಮಿಟೆಡ್ ಇದು ಟೆನ್ ಪಾಯಿಂಟ್ ನೈನ್ ಪರ್ಸೆಂಟ್ ಅಷ್ಟು ಒಂದು ಅಪ್ ಮೂವ್ಮೆಂಟನ್ನು ಕಂಡಿದೆ. ಸೊ ಇನ್ನು ಗ್ಲೋಬಲ್ ವೆಕ್ಟ್ರಾ ಹೆಲಿಕಾರ್ಪ್ ಲಿಮಿಟೆಡ್ ಟೆನ್ ಪರ್ಸೆಂಟ್ ಅಷ್ಟು ಒಂದು ಅಪ್ ಮೂವ್ಮೆಂಟನ್ನು ಕಂಡಿದೆ. ಇನ್ನು ಗೋ ಫ್ಯಾಷನ್ ಲಿಮಿಟೆಡ್ ಇದು eight point four four percent ಅಷ್ಟು ಒಂದು ಅಪ್ ಮೂವ್ಮೆಂಟನ್ನು ಕಂಡಿದೆ. ಸೊ ಇನ್ನು ಟಾಪ್ ಲೂಸರ್ಸ್ ಯಾರು ಅಂತ ನೋಡೋದಾದರೆ Premier Explosive Limited eleven point four percent ಅಷ್ಟು ಒಂದು ಡೌನ್ ಮೂವ್ಮೆಂಟನ್ನು ಕಂಡಿದೆ. So Praj Industries Limited eight point seven eight percent ಅಷ್ಟು ಒಂದು ಡೌನ್ ಮೂವ್ಮೆಂಟನ್ನು ಕಂಡಿದೆ. ಸೊ ಇನ್ನು West Life Food World Limited ಇದು seven point eight seven percent ಅಷ್ಟು ಒಂದು ಡೌನ್ ಮೂವ್ಮೆಂಟನ್ನು ಕಂಡಿದೆ. ಸೊ ಇನ್ನು ನಮ್ಮ ಗೋಲ್ಡ್ ಸಿಲ್ವರ್ ರೇಟ್ಗಳನ್ನು ನೋಡೋದಾದರೆ ಗೋಲ್ಡ್ನ previous close ninety five thousand five ninety two ಇತ್ತು. So current price ninety three thousand eight fifty eight ಇದೆ. ಸೊ ಇದು ಸಾವಿರದ ಏಳ್ನೂರ ಮೂವತ್ತ್ನಾಲ್ಕು ರೂಪಾಯಿಗಳಷ್ಟು ಒಂದು ಗೋಲ್ಡ್ ರೇಟ್ ಕಡಿಮೆ ಆಗಿದೆ. ಸೊ ಇನ್ನು ಸಿಲ್ವರ್ ನೋಡೋದಾದರೆ previous close ninety eight thousand one eighteen ಇತ್ತು. ಸೊ ಕರೆಂಟ್ ಪ್ರೈಸ್ ನೋಡೋದಾದರೆ ninety five thousand seventy five. So ಇದು ಎರಡು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ರೂಪಾಯಿಗಳಷ್ಟು ಕಡಿಮೆ ಆಗಿದೆ. ಸೊ ಇನ್ನು ಕ್ರೂಡ್ ಆಯಿಲ್ ನೋಡೋದಾದರೆ previous close sixty point four two dollar ಇತ್ತು. So current price fifty nine point nine two dollar ಇದೆ. ಇದು ಪಾಯಿಂಟ್ ಫೈವ್ ಡಾಲರ್ಗಳಷ್ಟು ಕಡಿಮೆ ಆಗಿದೆ. ಸೊ ಇನ್ನು U S D I N R ನೋಡೋದಾದರೆ previous close eighty five point One triple zero, current price eighty four point five four nine zero ಇತ್ತು. So current point five five one zero dollar ಅಷ್ಟು ಕಡಿಮೆ ಆಗಿದೆ. ಸೊ ಇನ್ನು ಹ್ಯಾಂಗ್ ಸ್ಯಾಂಗ್ ನೋಡೋದಾದರೆ previous close twenty two thousand eight ಇತ್ತು. So current twenty two thousand one nineteen ಇದೆ. ಇದು ನೂರ ಹನ್ನೊಂದು ಪಾಯಿಂಟ್ಗಳಷ್ಟು ಒಂದು ಹ್ಯಾಂಗ್ ಸ್ಯಾಂಗ್ ಜಾಸ್ತಿ ಆಗಿದೆ. ಸೊ ಇದಾಗಿತ್ತು ಇವತ್ತಿನ ಮೇಜರ್ ನ್ಯೂಸ್ಗಳು ಹಾಗೆ ಮೇಜರ್ ಸ್ಟಾಕ್ ಇವೆಂಟ್ಸ್ಗಳು. ಮತ್ತಷ್ಟು ಮೇಜರ್ ನ್ಯೂಸ್ ಹಾಗೂ ಇವೆಂಟ್ಸ್ಗಳೊಂದಿಗೆ ಮತ್ತೆ ನಾಳೆ ಬರ್ತೀನಿ. ನಾನು ಅಮಿತ್ ದೇಸಾಯಿ. Thank you so much.